ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಸನಾತ್ ಸನಾತನತಮಃ ಕಪಿಲಃ ಕಪಿರಪ್ಯಯಃ ಸ್ವಸ್ತಿದಃ ಸ್ವಸ್ತಿ ಕೃತ್ಸ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣಃ.
ಓಂ ಸನಾತೇ ನಮಃ. ಭಕ್ತರು ಭಕ್ತಿಯಿಂದ ಕೊಡುವ ಎಲೆ, ಹಣ್ಣು, ಹೂವ, ನೀರು ಇತ್ಯಾದಿ ಕಾಣಿಕೆಗಳನ್ನು ಸಂತೋಷದಿಂದ ಸ್ವೀಕರಿಸಿ ಭಕ್ತರಿಗೆ ಅನುಗ್ರಹ ಮಾಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸನಾತ್. ಓಂ ಸನಾತನ ತಮಾಯ ನಮಃ. ಎಲ್ಲದಕ್ಕೂ ಮೂಲ ಕಾರಣ ಭಗವಂತ. ಸೃಷ್ಟಿಕರ್ತನಾದ ಬ್ರಹ್ಮನಂತಹ ಪ್ರಾಚೀನರಿಗಿಂತಲೂ ಅತ್ಯಂತ ಪ್ರಾಚೀನನು ಭಗವಂತ. ಹೀಗಾಗಿ ಭಗವಂತ ಸನಾತನ ತಮಃ. ಓಂ ಕಪಿಲಾಯ ನಮಃ. ದೇವಹೂತಿ ಮತ್ತು ಕರ್ದಮ ಪ್ರಜಾಪತಿ ಇವರ ಮಗನಾಗಿ ಕಪಿಲನಾಮಕನಾಗಿ ಅವತಾರವನ್ನು ತಾಳಿದವನು ಭಗವಂತ. ಹೀಗಾಗಿ ಭಗವಂತ ಕಪಿಲಃ. ಓಂ ಕಪಯೇ ನಮಃ. ತನ್ನ ನೀತಿಗೆ ಬದ್ಧವಾಗದೇ ಇರುವ ದುಷ್ಟರನ್ನು, ದೈತ್ಯರನ್ನು, ಪಾಪಿಗಳನ್ನು, ಲೋಕಕಂಟಕರನ್ನು ನಡುಗಿಸುತ್ತಾನೆ, ಭಯಪಡಿಸುತ್ತಾನೆ, ಶಿಕ್ಷಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಕಪಿಹಿ. ಓಂ ಅಪ್ಯಯಾಯ ನಮಃ. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ತನ್ನ ಒಡಲಲ್ಲಿ ಅಡಗಿಸಿಟ್ಟು ರಕ್ಷಿಸುವ ಭಗವಂತ ಮತ್ತೆ ಸೃಷ್ಟಿಕಾಲ ಬಂದಾಗ ಸೃಷ್ಟಿಯನ್ನು ಮಾಡುತ್ತಾನೆ. ಹೀಗೆ ಎಲ್ಲರಿಗೂ ಎಲ್ಲಕ್ಕೂ ಅಂತಿಮ ವಿಶ್ರಾಂತಿ ಸ್ಥಳವಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಅಪ್ಯಯ. ಓಂ ಸ್ವಸ್ತಿದಾಯ ನಮಃ. ಭಕ್ತರಿಗೆ, ಸಜ್ಜನರಿಗೆ ಸ್ವಸ್ತಿ ಅಂದರೆ ಮಂಗಳವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಸ್ವಸ್ತಿದಃ. ಓಂ ಸ್ವಸ್ತಿಕೃತೇ ನಮಃ. ಭಗವಂತ ದುಷ್ಟರ, ಪಾಪಿಗಳ ಮಂಗಳವನ್ನು, ಸುಖವನ್ನು, ಆನಂದವನ್ನು ಕತ್ತರಿಸಿ ತೆಗೆಯುತ್ತಾನೆ. ಹೀಗಾಗಿ ಭಗವಂತ ಸ್ವಸ್ತಿಕೃತ್. ಓಂ ಸ್ವಸ್ತಿನೇ ನಮಃ. ಸದಾ ಸಚ್ಚಿದಾನಂದ ಸ್ವರೂಪನು, ಪರಮಾನಂದ ಸ್ವರೂಪನು, ಪೂರ್ಣಾನಂದ ಸ್ವರೂಪನು, ಪರಮಮಂಗಳ ಸ್ವರೂಪನು ಭಗವಂತ. ಹೀಗಾಗಿ ಭಗವಂತ ಸ್ವಸ್ತಿ. ಓಂ ಸ್ವಸ್ತಿ ಭುಜೇ ನಮಃ. ಭಗವಂತನಿಗೆ ದುಃಖ, ಅಮಂಗಳ ಎನ್ನುವುದು ಯಾವುದೇ ಕಾಲದಲ್ಲೂ ಬರುವುದಿಲ್ಲ. ನಿರಂತರವಾಗಿ ಅಪರಿಮಿತವಾದ ಆನಂದವನ್ನು ಭೋಗಿಸುವವನು ಭಗವಂತ. ಜಗತ್ತಿನ ಸಮಸ್ತ ಆನಂದವನ್ನು ಸದಾಕಾಲ ಅನುಭವಿಸುತ್ತಿರುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸ್ವಸ್ತಿ ಭುಕ್. ಓಂ ಸ್ವಸ್ತಿ ದಕ್ಷಿಣಾಯ ನಮಃ. ಸ್ವಸ್ತಿಯನ್ನು, ಶುಭವನ್ನು ಕೊಡುವುದಕ್ಕೆ ಸಮರ್ಥನಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಸ್ವಸ್ತಿ ದಕ್ಷಿಣಃ.
ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.